ವೀಕ್ಷಕರೇ ನಮಸ್ಕಾರ. News18 Bengaluru ಏರೋ ಶೋದಲ್ಲಿದೆ, ಏರೋ ಇಂಡಿಯಾ ಶೋದಲ್ಲಿ ಇವತ್ತಿರುವಂಥದ್ದು. ಏರೋ ಇಂಡಿಯಾ ಶೋದಲ್ಲಿ ಈ ATV ಬೈಕಿಗೆ ಏನು ಕೆಲಸ? ಸಹಜವಾಗಿ ಮೂಡುವಂತಹ ಪ್ರಶ್ನೆ. ನೀವು ಮುಂದೆ ನೋಡ್ಬೋದು, ಇಲ್ಲೊಂದು ನಿಮಗೆ ಡ್ರೋನ್ ಕಾಣಿಸ್ತಾ ಇದೆ. ನನ್ನ ಮುಂದೆ ಮೇಲೆ ನೋಡ್ತಾ ಇದ್ರೆ ಒಂದು ಡ್ರೋನ್ ಕಾಣಿಸ್ತಾ ಇದೆ. ಅದೇ ರೀತಿಯಾಗಿ ಈ ATV ಇದೆಯಲ್ಲ, ಈ ATVಗೆ ಇಲ್ಲಿ ಹಿಂದೆ ವೈರ್ ಇದೆ. ಈ ವೈರ್ ಇಂದ ನೋಡ್ತಾ ಇದ್ರೆ ಮೇಲೆ ಒಂದು ಡ್ರೋನ್ ಕಾಣಿಸ್ತಾ ಇದೆ. ಹಾಗಿದ್ರೆ ಈ ATVಗೆ ಈ ಡ್ರೋನ್ ಅನ್ನ ಯಾಕೆ ಅಟ್ಯಾಚ್ ಮಾಡಿದ್ದಾರೆ? ಹಾಗೆ ಅಟ್ಯಾಚ್ ಮಾಡಿರುವಂತಹ ATV, ಆ ಡ್ರೋನ್, ಇದರ ಸಿಗ್ನಿಫಿಕೆನ್ಸ್ ಏನು? ಇದನ್ನ ಬಳಕೆ ಮಾಡೋದು ಹೇಗೆ? ಸೈನಿಕರಿಗೆ ಇದನ್ನ ಬಳಕೆ ಮಾಡೋದ್ರಿಂದ ಆಗುವಂತಹ ಉಪಯುಕ್ತತೆ ಏನು? ಹೀಗೆ ಸಹಜವಾಗಿ ಸಾಕಷ್ಟು ಪ್ರಶ್ನೆಗಳಿರ್ತವೆ. ಕುತೂಹಲಕ್ಕೆ ಎಡೆ ಮಾಡಿಕೊಡುವಂತಹ ಇನೋವೇಷನ್ಸ್ ಗಳನ್ನ ನಾವಿಲ್ಲಿ ತೋರಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ನೋಡ್ತಾ ಇದ್ವಿ ಹೀಗೆ ಈ ಎಲ್ಲ ಡ್ರೋನ್ಗಳ ಬಗ್ಗೆ ಈ ಒಂದು ನ್ಯೂ ಸ್ಪೇಸ್ ಅಂತಕ್ಕಂತಹ ಕಂಪನಿಯ ಸಂಬಂಧಪಟ್ಟಿರ್ತಕ್ಕಂಥ ಶ್ರೀನು ಪ್ರಸಾದ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಅವರನ್ನ ಮಾತನಾಡ್ಸೋಣ, ಅವರಿಂದನೇ ಈ ಮಾಹಿತಿಯನ್ನ ಕೇಳ್ತಾ ಹೋಗೋಣ. ನಮಸ್ಕಾರ.
ನಮಸ್ಕಾರ.
ಸೊ ನಿಜಕ್ಕೂ ನನಗೆ ಇದನ್ನ ನೋಡಿದಾಗ ಫ್ಯಾಸಿನೇಟಿಂಗ್ ಅನಿಸ್ತಾ ಇದೆ. ಎಸ್ಪೆಷಲಿ ನೀವು ATV ಇದೆ ಇಲ್ಲಿ, ಜೊತೆಗೆ ಅದಕ್ಕೆ ಡ್ರೋನ್ ಅಟ್ಯಾಚ್ಮೆಂಟ್ ಇದೆ. ಏನು ಇದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ? ಅಂದ್ರೆ ಇದರ ಉದ್ದೇಶ ಏನು ಅಂತ?
ಸೊ ಇದು ಟೆದರ್ಡ್ ಯೂನಿಟ್, ಇದು ಮೊಬೈಲ್ ಟೆದರ್ಡ್ ಯೂನಿಟ್. ಇದು ಬೇಸಿಕಲಿ ನಮ್ಮ ಡೆಸರ್ಟ್ ಕಡೆಯಲ್ಲಿ when you want to go closer to the for your defence, ನಮ್ಮ ಇನ್ಫಿಲ್ಟ್ರೇಷನ್ ಎಲ್ಲೆಲ್ಲ ಆಗುತ್ತೆ ಇನ್ ಡೆಸರ್ಟ್ ಕಂಡೀಷನಲ್ಲಿ, ಇದು ಮೊಬೈಲ್ ಟೆದರ್ಡ್ ಯೂನಿಟ್. ಸೊ ಮೊಬೈಲಲ್ಲಿ ಹೋಗಿ you position yourself in a place where you see there is some infiltration, ಅಲ್ಲಿ ಈ ಯೂನಿಟ್ ಯೂಸ್ ಮಾಡಿ ಆ್ಯಂಡ್ ಡ್ರೋನ್ ಇಟ್ಕೊಂಡು ಸರ್ವೆಲೆನ್ಸ್ ಮಾಡಲಿಕ್ಕೆ. So this is the purpose.
So ಅಂದ್ರೆ ಈಗ ಎಲ್ಲಾದ್ರೂ ಈಗ ಒಬ್ಬ ಸೈನಿಕರು ಏನೋ ತಮ್ಮ ಒಂದು ಪೆಟ್ರೋಲಿಂಗ್, ನಾರ್ಮಲ್ ಪೆಟ್ರೋಲಿಂಗ್ ಇರುತ್ತಲ್ಲ, ಈ ನಾರ್ಮಲ್ ಪೆಟ್ರೋಲಿಂಗ್ ಇರುತ್ತಲ್ಲ, ಪೆಟ್ರೋಲಿಂಗ್ ಅಲ್ಲಿ ಹೋಗ್ತಾ ಇರ್ತಾರೆ. ಆ ಟೈಮಲ್ಲಿ ಅಕಸ್ಮಾತ್ ಯಾರಾದ್ರೂ ಹತ್ರದಲ್ಲಿ ಎನಿಮೀಸ್ ಇದಾರಾ, ಏನಾದ್ರೂ ಎನಿಮಿ ಆಕ್ಟಿವಿಟೀಸ್ ಆಗುತ್ತಾ ಅನ್ನೋದನ್ನ ಬಗ್ಗೆ ಮಾಹಿತಿಯನ್ನ ಈ ಡ್ರೋನ್ ಕೊಡ್ತಾ ಇರುತ್ತೆ.
ಈ ಡ್ರೋನ್ ಕೊಡುತ್ತೆ. ನಿಮ್ಮ ಇನ್ಫಿಲ್ಟ್ರೇಷನ್ ಆಗುತ್ತೆ, ಯಾರೋ ಎನಿಮಿ ಒಳಗೆ ಬರ್ತಾ ಇದ್ದಾರೆ, ಆ ಎನಿಮಿ ಬರುವಾಗ ಅವ್ರನ್ನ ಐಡೆಂಟಿಫೈ ಮಾಡಿ ಈ ಡ್ರೋನು ನಿಮಗೆ ಸಿಗ್ನಲ್ ಕೊಡುತ್ತೆ to the base camp. So it can help you detect your infiltration and take a necessary action.
ಈಗ ಡ್ರೋನ್ ಅಂದಾಗ ನಾರ್ಮಲ್ ನಾವು ನೋಡಿರುವಂತ ಡ್ರೋನ್ಗಳಲ್ಲಿ ಯಾವುದೇ ವೈರಿಂಗ್ ಇರೋದಿಲ್ಲ. ಬಟ್ ಇದಕ್ಕೆ ಇಲ್ಲೊಂದು ಏನೋ ಬಾಕ್ಸ್ ಇದೆ, ಈ ಬಾಕ್ಸ್ಗೆ ವೈರಿಂಗ್ ಕನೆಕ್ಟ್ ಆಗಿದೆ. ಇದೇನ್ ಮಾಡ್ತಾ ಇರೋದು?
ಡ್ರೋನ್ ಅಲ್ಲಿ ಬೇರೆ ಬೇರೆ ವಿಧಾನ ಇದೆ. ಇದು ನೋಡಿ, ಗ್ರೌಂಡ್ ಸ್ಟೇಷನ್ ಅಲ್ಲಿ ಇದೇ same cable driven. Okay, so drone ನಲ್ಲಿ we have both cable connected where the power system, ಇದು ಪವರ್ ಸಿಸ್ಟಮ್. ಪವರ್ ಸಿಸ್ಟಮ್ ಅಲ್ಲಿ ಡ್ರೋನ್ ಫ್ಲೈ ಆಗುತ್ತೆ, ಅಲ್ಲಿ ಫ್ಲೈ ಆಗಿ ಸರ್ವೆಲೆನ್ಸ್ ಮಾಡುತ್ತೆ. ಇನ್ನೊಂದು ಬ್ಯಾಟ್ರಿ ಸಪೋರ್ಟೆಡ್. ಸೊ ನಮ್ಗೆ ಎರಡು ತರನೂ ಡ್ರೋನ್ ಕೊಡ್ತೀವಿ. So you'll have a battery supported drone and power cable drone.
So ಈಗ ಜೊತೆಗೆ ಇನ್ನೂ ಸಾಕಷ್ಟು ಡ್ರೋನ್ಗಳಿದಾವೆ, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಬೋದಾ ನೀವು?
ಬೆಂಗಳೂರು ಬೇಸ್ಡ್ ಕಂಪನಿನ ಅಥವಾ?
ಇದು Bangalore based company. So New Space Research and Technology Private Limited ಅಂತ. ಸೊ ಇದರದ್ದು ಓನರ್ಸು ಸಮೀರ್ ಜೋಶಿ ಮತ್ತು ಜೂಲಿಯಸ್ ಅಮೃತ್ ಅಂತ. ಸೊ ಈ ಕಂಪನಿ 2017ರಲ್ಲಿ ಶುರು ಆಗಿದ್ದು. ಓಕೆ, ಸೊ ನಮ್ಮಲ್ಲಿ ಈಗ there are complete range of products ಇದೆ. ಒಂದು ಬೇಸಿಕಲಿ ನಮ್ಮ ಡ್ರೋನ್ ಇರೋದು cyber security, cyber physical system. ಆ ಸೈಬರ್ ಫಿಸಿಕಲ್ ಸಿಸ್ಟಮ್ಗೆ ಸಪೋರ್ಟ್ ಮಾಡಲಿಕ್ಕೆ ನಾವು ಜನರಿಗೆ ಟ್ರೈನ್ ಮಾಡಬೇಕಲ್ವಾ? ಸೊ
ಈ ಡ್ರೋನ್ಗಳೇನಿದು? ಇದೆಲ್ಲ ಯಾವ ತರ ಡ್ರೋನ್?
ಇದು ಲಾಜಿಸ್ಟಿಕ್ ಡ್ರೋನ್ಸ್. ಲಾಜಿಸ್ಟಿಕ್ ಪರ್ಪಸ್ಗೆ ಇದು 40 kg load payload ಇದೆ. ಸೊ ಲಾಜಿಸ್ಟಿಕ್ ಪರ್ಪಸ್ಗೆ ಈ ಡ್ರೋನ್ ಯೂಸ್ ಮಾಡ್ತಾರೆ. Both in army, navy and air force ಅಲ್ಲಿ ಈ ಡ್ರೋನ್ ಉಪಯೋಗ ಪಡ್ತಾರೆ. ಏನೇ ಏನೇ
ಈಗ ಏನಾದರೂ ಯುದ್ಧ ಟೈಮಲ್ಲಿ ಅಮ್ಯುನಿಷನ್ಸ್, ಶಸ್ತ್ರಗಳೇನಾದ್ರು ಖಾಲಿ ಆದ್ರೆ ಅದನ್ನ ಬಳಸೋದಕ್ಕೆ.
ಹೌದು, ಫ್ರಮ್ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಕಳಿಸ್ಲಿಕ್ಕೆ it can be used in disaster management ಅಲ್ಲಿ. It can be used for other logistic purpose where from one location ಇಂದ ಇನ್ನೊಂದು ಲೊಕೇಶನ್ ಕಳಿಸ್ಲಿಕ್ಕೆ ನಿಮ್ಮ ಮ್ಯಾನ್ಯುಯಲ್ ಟ್ರಾನ್ಸ್ಪೋರ್ಟೇಷನ್ ಚಾಲೆಂಜಸ್ ಇರುತ್ತೆ. This will be a quicker way of transporting your product.
ಇದು ಎಷ್ಟು ವೇಟ್ ಅನ್ನ ಕ್ಯಾರಿ ಮಾಡ್ಕೋಬಹುದು?
So ಇದರಲ್ಲಿ 40 kg class ಇದು. ಸೊ ಇದು 40 kg ತಗೊಳುತ್ತೆ.
ಸೊ ಅಂದ್ರೆ ಇದನ್ನ ಇನ್ನೂ ಸ್ವಲ್ಪ ನೀವೇನಾದ್ರೂ ಡೆವಲಪ್ ಮಾಡಿದ್ರೆ ಒಬ್ಬ ವ್ಯಕ್ತಿನೂ ಕೂಡ ಸಾಗಿಸೋ ತರ ವ್ಯವಸ್ಥೆಗಳನ್ನ ಮಾಡಬಹುದು, ಅಂದ್ರೆ ಎಮರ್ಜೆನ್ಸಿ ಟೈಮಲ್ಲಿ ಏನಾದ್ರು.
ಇವಾಗ ಸದ್ಯಕ್ಕೆ ನಾವು ಇದರಲ್ಲಿಲ್ಲ. ಸೊ ಸದ್ಯಕ್ಕೆ ನಾವು ಇದರಲ್ಲಿ ಬರೀ ಲಾಜಿಸ್ಟಿಕ್ ಆಫ್ ಮೆಟೀರಿಯಲ್ಸ್.
ಈಗ ನಾವು ಉಕ್ರೇನ್ ರಷ್ಯಾ ವಾರನ ನೋಡ್ತಾ ಇದ್ದಾಗ ಡ್ರೋನ್ಗಳು ಮುಖ್ಯವಾದಂತ ಪಾತ್ರ ವಹಿಸಿದಾವೆ. ಸೊ ಆ ತರ ಅಟ್ಯಾಕ್ ಡ್ರೋನ್, ಮಿಲಿಟರಿ ಪರ್ಪಸ್ ಡ್ರೋನ್ಗಳನ್ನೇನಾದ್ರೂ ನೀವು ಮಾಡಿದ್ದಿದ್ಯಾ?
ನಾವು ಈ ಕಡೆ ಬಂದರೆ, ಅಲ್ಲೇ ಹುಷಾರ್, ಇಷ್ಟೇ ಈ ಕಡೆ.
ಇದು ಯಾವ ತರದ್ದು ಅಂತ ಇದೆ?
ಇದು ಸೂಡೋ ಸ್ಯಾಟಲೈಟ್ ಅಂತ. ಇದು ಈ ಡ್ರೋನು ನಮ್ಮ for surveillance. Again, it's in altitude of 60 kilometers ಮೇಲೆ. It's a pseudo satellite, satellite enabled drone ಇದು. ಸೊ ಅಲ್ಲಿಂದ ಒಂದು ಲೊಕೇಶನ್ಗೆ ಸರ್ವೆಲೆನ್ಸ್ ಮಾಡುತ್ತೆ.
ಸೊ ಅಂದ್ರೆ ಈಗ ನಾವು ಎಸ್ಪೆಷಲಿ ನಾವು ಈ ಸರ್ವೇಲೆನ್ಸ್ ಡ್ರೋನ್ಸ್ ಅಂತ ಬಂದಾಗಲೂ ಕೂಡ ನಾವು ಹೊರಗಡೆ ದೇಶದ ಡ್ರೋನ್ಸ್ಗಳ ಮೇಲೆ ಇನ್ನೂ ಡಿಪೆಂಡ್ ಆಗುವಂತ ಸಾಕಷ್ಟು ಸ್ಥಿತಿಯಲ್ಲಿ ಇದೀವಿ. ಈಗ ಬೇರೆ ಬೇರೆ ಕಂಪ್ನಿಗಳು ಟ್ರೈ ಮಾಡ್ತಾ ಇದ್ರು ಕೂಡ ಆ ಒಂದು ಎಂಡ್ ರಿಸಲ್ಟ್ ಅನ್ನ ಕೊಡಕ್ ಸಾಧ್ಯ ಆಗ್ತಿಲ್ಲ. ಸೊ ಆ ನಿಟ್ಟಿನಲ್ಲಿ ನಿಮ್ದು ಏನಾದ್ರು ನೆಕ್ಸ್ಟ್ ಅಂತ?
ಸೊ ನಾವು we are creating state of art technology products, so which ಈ ಆತ್ಮನಿರ್ಭರ್ ಭಾರತಿಂದ ರಿಕ್ವೈರ್ಮೆಂಟ್ ಇಂದ we have developed lot of product which can support our nation, and we can definitely create a best defense mechanism for our nation.
ಇದು ಬೇಸಿಕಲಿ ಇದು ಸರ್ವೈಲೆನ್ಸ್ ಮಾಡೋ ತರದ್ದು, ಅಂದ್ರೆ ಅಲ್ಲಿ ನಿಗಾನ ಇಡೋದಕ್ಕೆ ಏನಾದ್ರೂ ಇನ್ಫಿಲ್ಟ್ರೇಟ್ ಆಗ್ತಿರ್ಬೋದು ಅಥವಾ ಯಾವುದೇ ಒಂದು ಅದರಿಂದ ನಾನ್ ಮಿಲಿಟರಿ ಪರ್ಪಸ್ ಬಳಸ್ಬೋದಾ? ಅಂದ್ರೆ ಈಗ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್
ಖಂಡಿತ ಬಳಸ್ಬೋದು.
ಇದು ಇಲ್ಲೊಂದು ಚಿಕ್ಕ ತರದೊಂದು ಡ್ರೋನ್ ಇದೆ. ಇದು ನೋಡೋದಕ್ಕೆ F-35 ತರನೇನೋ ಅನ್ಸುತ್ತೆ ಇದು.
ಸೊ ಇದ್ರ ಬಗ್ಗೆ ಒಂದು ನಿಮಿಷ, ಇದ್ರ ಬಗ್ಗೆ ಯಾರನ್ನ ಒಬ್ಬರಿಗೆ ಮಾತಾಡ್ಲಿಕ್ಕೆ ಹೋಗ್ಬೇಕು.
ಸಮಸ್ಯೆ ಇಲ್ಲ, ಹಾಗಾದ್ರೆ ಆ ಕಡೆ ಹೋಗಿ, ಈ ಕಡೆ ಹೋಗಿ.
So ಈ ಡ್ರೋನು ನಮ್ಮ ಮಲ್ಟಿಪರ್ಪಸ್ ಇದು ಬೆಲುಗ ಪ್ಲಾಟ್ಫಾರ್ಮಲ್ಲಿ. ಇದರಲ್ಲಿ ನೀವು ಕಾಮಕಾಸಿ ಸ್ಟ್ರೈಕ್ ಮಾಡಲಿಕ್ಕೆ ನಮ್ಮ USGB ಇದೆ. ಇದನ್ನ ಉಪಯೋಗಿಸಿ ನೀವು ಸ್ಟ್ರೈಕ್ ಮಾಡ್ಬೋದು, ನಮ್ಮ ಸರ್ವೆಲೆನ್ಸ್ ಮಾಡ್ಬೋದು. You can use it for logistic purpose. You can for multipurpose you can use this drone.
Kamikaze drones ಅಂದಾಗ ನಾರ್ಮಲಿ ನೆನಪಾಗೋದೇ ಸುಸೈಡಲ್.
ಯಾ, ನೋಡಿ, ಇದು these are some of this. ಇದು ಮದರ್ಶಿಪ್. ಈ ಮದರ್ಶಿಪ್ ಅಲ್ಲಿ you can have another smaller drone which can also go in ಕೆಲವು ಟೆರೆನ್ ಅಲ್ಲಿ. ಇದು ಮದರ್ಶಿಪ್ ಒಂದೇ ಕಡೆ ಇರುತ್ತೆ. ಆ ಸಣ್ಣ ಡ್ರೋನ್ ಹೋಗ್ಬಿಟ್ಟು it can find if there is any infiltration or any challenging situation. It can AI enabled ಇರೋದ್ರಿಂದ it can go identify any kind of non any defensive challenge ಇದ್ದರೆ it itself can become a kamikaze strike, or we can use this drone for launching our USGP. These are AI enabled, so it can just go and strike the target.
ವೀಕ್ಷಕರೇ, ಎಷ್ಟು ಇಂಟ್ರೆಸ್ಟಿಂಗ್ ಈ ವಿಚಾರವನ್ನ ಹೇಳಿದಾರೆ ಅಂದ್ರೆ ಅವರು, ನೀವು ಸಾಮಾನ್ಯವಾಗಿ ಗಮನಿಸಿರ್ತೀರಿ ಅಂದ್ರೆ ಇದೊಂದು ಎಲ್ಲೋ ಸಿನಿಮಾಗಳಲ್ಲೋ ಏನು ಅಂದ್ರೆ ಒಂದು ಇಲ್ಲಿ ಮದರ್ ಶಿಪ್ ತರ ಇದೆ. ಅಂದ್ರೆ ಇದು ಮದರ್ ಡ್ರೋನ್. ಇದು ಈ ಡ್ರೋನ್ಗೆ ಇಲ್ಲಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಡ್ರೋನ್ಗಳನ್ನ ಅಳವಡಿಕೆ ಮಾಡ್ಕೊಂಡಿರ್ತಾರೆ. ಈ ಡ್ರೋನ್ಗಳನ್ನ
These are kind of, it's a bomb itself.
ಇದೇ ಒಂದ್ ರೀತಿಯಿಂದ ಬಾಂಬ್ ತರ ಇದು. ಅಂದ್ರೆ ಇದು ಗೈಡೆಡ್ ಇರುತ್ತೆ.
It's a guided missile.
ಇದನ್ನ ಏನಾದ್ರೂ ಅವ್ರು ಹಾರಿ ಬಿಟ್ರೆ ಇದನ್ನ ನೇರವಾಗಿ ಹೋಗಿ ಅದನ್ನ ಟಾರ್ಗೆಟ್ ಅನ್ನ ಅಚೀವ್ ಮಾಡೋದಕ್ಕೆ, ಜೊತೆಗೆ ಚಿಕ್ಕ ಚಿಕ್ಕ ಡ್ರೋನ್ಗಳನ್ನ ಕೂಡ ಇದಕ್ಕೆ ಅಳವಡಿಸ್ಕೊಂಡಾಗ ಅದು ಕೂಡ ಇಲ್ಲಿ ಏನಂದ್ರೆ ಇದೊಂದು ರೀತಿಯಿಂದ ಸುಸೈಡ್ ಡ್ರೋನ್ಗಳಾಗಿ ಬದಲಾವಣೆ ಆಗ್ತವೆ.
Guided missiles.
ಈಗ ಹೇಳ್ತಾ ಇದ್ರು ಇಲ್ಲಿ ನಮಗೆ ಗೈಡೆಡ್ ಮಿಸೈಲ್ಸ್ ಅಂತ. ಸೊ ಈ ಮಿಸೈಲ್ಸ್ ಗಳನ್ನ ಕೂಡ ನೀವು ಮ್ಯಾನುಫ್ಯಾಕ್ಚರ್ ಮಾಡೋದು ಅಥವಾ ಹೇಗೆ?
ಹೌದು, ಇದು ನಾವು ಬರೀ the technology ಮತ್ತೆ the whole system ಕೊಡ್ತೀವಿ ಅಂಡ್ ಮಿಕ್ಕಿದ್ದು it is some other organisation.
ಆ ತರ ಮಾಡುವಂತದ್ದು. ಅಂದ್ರೆ ಈಗ ಇದನ್ನೇನಾದ್ರೂ ನಮ್ಮ ಇಂಡಿಯನ್ ಮಿಲಿಟರಿ ಅಥವಾ ಏನಾದ್ರೂ ಇದನ್ನ ಬಳಕೆ ಮಾಡ್ತಿದ್ದಾರೆ?
ಹೌದು, ನಾವು ಆಲ್ರೆಡಿ ಒಂದು ಪ್ರಾಡಕ್ಟ್ ಆಲ್ರೆಡಿ ಸಪ್ಲೈ ಮಾಡ್ತಾ ಇದ್ವಿ for the Indian Army, and we have already started the supply. And of course, it's going to be a big leap for our defense mechanism, and we hope to serve our nation much better in the coming days.
So ಈ ಮ್ಯಾನ್ಡ್ ವೆಹಿಕಲ್ ಅಲ್ಲಿ ನಾವು ನೋಡ್ತಾ ಇದ್ದಾಗ ಮ್ಯಾನ್ಡ್ ಜೆಟ್ಸ್ ಇರ್ಬೋದು, ಒಂದು ಅಲ್ಲಿ ಹ್ಯೂಮನ್ ಲೈಫ್ ಇನ್ವಾಲ್ವ್ ಆಗಿರುತ್ತೆ. ಜೊತೆಗೆ ಅದರದ್ದು ಮಾನಿಟರಿ ಟರ್ಮ್ಸ್ ಅಲ್ಲಿ ನೋಡಿದಾಗಲೂ ಕೂಡ ಸಾಕಷ್ಟು 100 ಕೋಟಿಯಿಂದ ಸಾವಿರಾರು ಕೋಟಿ ರೂಪಾಯಿ ಕೂಡ ಬೆಲೆ ಬಾಳುವಂತದ್ದು ಜೆಟ್ಸ್ ಇರ್ತವೆ. ಈ ಒಂದು ಡ್ರೋನ್ಸ್ ಗಳಿದಾವಲ್ಲ, ಇವುಗಳ ಬಳಕೆಯಿಂದ ಒಂದ್ ರೀತಿಯಿಂದ ಕಾಸ್ಟ್ ಆಫ್ ವಾರ್ ಕೂಡ ಕಡಿಮೆ ಆಗ್ತಾ ಇದೆಯಾ?
ಡ್ರೋನ್ಸ್ ಇಂದ ಫಸ್ಟ್ ನಮ್ಮ you can save life, human life is protected, okay, and they are all AI enable, so they can ನಮ್ಮ ಇಲ್ಲಿ ಸ್ವಾಮಿಂಗ್ ಡ್ರೋನ್ಸ್ ಇದೆ, ಸ್ವಾಮಿಂಗ್ ಅಲ್ಲಿ ಇರುತ್ತೆ, so they can save, they can identify the target and attack, and without any casualty for human life.
ಇಲ್ಲಿ ಇಂಟ್ರೆಸ್ಟಿಂಗ್ ಡ್ರೋನ್ಸ್ಗಳು ಕಾಣಿಸ್ತವೆ.
So this are all loitering drone. ಇದು ಲಾಯ್ಟ್ರಿಂಗ್ ಮಾಡೋಕ್ಕೆ ಡ್ರೋನ್ ಇದು. ಸೊ ಲಾಯ್ಟ್ರಿಂಗ್ ಮಾಡುತ್ತೆ ಇದು. ಇದು ಬೇರೆ ಬೇರೆ ಅಪ್ಲಿಕೇಶನ್ಗೆ, ಬೇರೆ ಬೇರೆ ಏನೋ ಆಲ್ಟಿಟ್ಯೂಡ್, ಅದಕ್ಕೆ swarming. They're all combination of all this drones swarming ಪರ್ಪಸ್ಗೆ ಇದು.
ವೀಕ್ಷಕರೇ, ನೀವು ಇಲ್ಲಿ ಗಮನಿಸಬಹುದು, ಒಂದೊಂದು ಡ್ರೋನ್ಗಳ ಆಕಾರಗಳ ಬದಲಾವಣೆ ಇದಾವೆ. ಇದು ಇರುವಂತಹ ರಿಟರ್ಸ್ಗಳಿರ್ಬೋದು ಅಥವಾ ಅದಕ್ಕೆ ಇರುವಂತಹ ರೆಕ್ಕೆಗಳಿರ್ಬೋದು. ನೀವು ಇಲ್ಲೂ ಕೂಡ ಇಲ್ಲಿ ಗಮನಿಸ್ತಾ ಇದ್ದೀರಿ, ಈ ಒಂದು ಡ್ರೋನ್ಸ್ಗಳಿದಾವಲ್ಲ, ಕಂಪ್ಲೀಟ್ ಆಗಿ ನಿಮಗೆ ಬೇರೆ ನಾವು ಸಾಮಾನ್ಯವಾಗಿ ನೋಡುವಂತರ ಡ್ರೋನ್ಗಳ ರೀತಿಯಾಗಿ ಅನ್ಸೋದಿಲ್ಲ ಇದು. ಈ ಡ್ರೋನ್ಗಳ ವಿಶೇಷತೆ ಏನು ಅಂತ?
ಇದು ಆಲ್ಫಾ ಅಂತ. ಇದು ಲಾಂಚಿಂಗ್, ಇದು ಲಾಂಚ್ ಮಾಡ್ತಾ ಇದು ವಿಂಗ್ಸ್ ಎಲ್ಲ ಫೋಲ್ಡ್ ಆಗುತ್ತೆ. ಫೋಲ್ಡ್ ಆಗಿ ಲಾಂಚರ್ನಲ್ಲಿ, ಈ ತರ ಲಾಂಚರ್ ಅಲ್ಲಿ it can be launch. ಇದಕ್ಕೆ ರನ್ವೇ ಬೇಕಾಗಿಲ್ಲ. ಇದಕ್ಕೆ ರನ್ವೇ ಬೇಕಾಗಿರಲ್ಲ. ವಿತೌಟ್ ರನ್ವೇನಲ್ಲಿ you can use a launcher and launch this drone. ನಿಮ್ಮ ಮೊಬೈಲ್ನಲ್ಲಿ, I mean mobile ವೆಹಿಕಲಲ್ಲಿ launch ಮಾಡ್ಬೋದು. ಏನೋ ಒಂದೇ ಸ್ಟೇಷನಲ್ಲಿ ತಗೊಂಡೋಗಿ ನಿಮ್ಮ ಹ್ಯಾಂಡ್ ಲಾಂಚರ್ ಅದು, it's something like a hand launcher. ಹ್ಯಾಂಡ್ನಲ್ಲಿ ಇಟ್ಕೊಂಡು you can launch this.
ಇದು ಒಂದ್ ರೀತಿಯಿಂದ ಹ್ಯಾಂಡ್ ಲಾಂಚರ್ ತರ ಇದೆ.
So this is something like a hand launcher. So ಕೈನಲ್ಲಿ ಇಟ್ಕೊಂಡು ನಿಮ್ಮ ಡ್ರೋನ್ನ ಲಾಂಚ್ ಮಾಡ್ಬೋದು.
ಸೊ ಅದ್ಭುತವಾಗಿರ್ತಕ್ಕಂಥ ಡ್ರೋನ್ಗಳನ್ನ ಇಲ್ಲಿ ತೋರಿಸಿದ್ದೀರಿ. ನಮಗೂ ಕೂಡ ಒಂದು ಫ್ಯಾಸಿನೇಟಿಂಗ್ ಅನ್ಸುತ್ತೆ ಇವೆಲ್ಲ ಒಂದು ವಿಶೇಷವಾಗಿರ್ತಕ್ಕಂಥ ಡ್ರೋನ್ಗಳು. ನ್ಯೂ ಏಜ್ ಟೆಕ್ನಾಲಜಿ, ನ್ಯೂ ಏಜ್ ವಾರ್ಗೆ ನಿಮ್ಮ ಟೈಮನ್ನು ಸಾಕಷ್ಟು ಕೊಟ್ಟಿದ್ದೀರಿ, ಸಾಕಷ್ಟು ವಿವರಣೆಯನ್ನ ಕೊಟ್ಟಿದ್ದೀರಿ. ಧನ್ಯವಾದಗಳು ನಮ್ಮ ಜೊತೆಲಿ.
Thank you, thank you very much, thank you very much. Jai Karnataka, Jai Hind.
So ವೀಕ್ಷಕರೇ, ನೋಡಿದ್ವಲ್ಲ ಹೇಗೆ ಡ್ರೋನ್ ಟೆಕ್ನಾಲಜಿ ಇವತ್ತಿನ ವಾರ್ಫೇರ್ ಅನ್ನೇ ಬದಲಾವಣೆ ಮಾಡ್ತಾ ಇದೆ ಅನ್ನೋದಕ್ಕೆ ನಾವಿಲ್ಲಿ ಉದಾಹರಣೆಯನ್ನು ನೋಡ್ತಿದ್ವಿ. ಡ್ರೋನ್ ಲಾಂಚರ್ಸ್ಗಳಿದಾವೆ. ಇದನ್ನ ನಾವು ಮಿಸೈಲ್ ಲಾಂಚರ್ಸ್ ಕೇಳ್ತಾ ಇದ್ವಿ, ಡ್ರೋನ್ ಲಾಂಚರ್ಸ್ ಇದಾವೆ, ಮದರ್ಶಿಪ್ ಇರುವಂತಹ ಸ್ವಾರ್ಮ್ ಡ್ರೋನ್ಗಳಿದಾವೆ. ಅದೇ ರೀತಿಯಾಗಿ ಇಲ್ಲಿ ಬೇರೆ ಬೇರೆ ಪರ್ಪಸ್, ಮಲ್ಟಿಪರ್ಪಸ್ ಬಳಕೆ ಆಗೋ ರೀತಿಯಾಗಿರ್ತಕ್ಕಂಥ ಡ್ರೋನ್ಗಳು ಕೂಡ ಇದಾವೆ. ಒಟ್ಟಾರೆ ಭಾರತದಲ್ಲಿ ಮೇಕ್ ಇನ್ ಇಂಡಿಯಾಕ್ಕೆ ಈ ಬೆಂಗಳೂರು ಕೂಡ ಇವತ್ತು ಮೇಕ್ ಇನ್ ಬೆಂಗಳೂರು ಅನ್ನುವಂಥದ್ದು ಕೂಡ ಅಷ್ಟೇ ದೊಡ್ಡ ಮಟ್ಟದ ಕೊಡುಗೆಯನ್ನ ಗಮನಿಸ್ತಾ ಇದೆ. ಈ ಒಂದು ಸುದ್ದಿಯನ್ನ ನಿಮಗೆ ತರ್ತಾ ಇದ್ದೀವಿ ಈ ಒಂದು ಏರೋ ಶೋದಿಂದ. ನನ್ನ ಜೊತೆಲಿ ಕ್ಯಾಮ್ರಾದಲ್ಲಿ ಇದ್ದಾರೆ ಶಿವಪ್ಪ, ನಾನು ರಾಘವೇಂದ್ರ ಗುಡಿ. ನೋಡ್ತೀರಿ News18 Kannada.